ಮೈಸೂರಿನ ಪೊಲೀಸ್ ಕಮಿಷನರ್ ರಮೇಶ್ ಅವರಾಗಿರ್ಬೋದು ಮತ್ತು ಇತರರಾಗಿರ್ಬೋದು, ಸಮರ್ಪಕವಾಗಿ ಕೆಲಸ ಮಾಡ್ತಾ ಇದ್ದಾಗ್ಯೂ ಕೂಡ ಕೆಲವರು ಬೇಕೆಂತಲೇ ಬೇಕಂತಲೇ ಪ್ರಕರಣದಿಂದ ಕೆಲವರನ್ನು ಕೈ ಬಿಡುವಂಥದ್ದು ಮತ್ತು ಪ್ರಕರಣದಲ್ಲಿ ಸಾಧ್ಯ ಆದಷ್ಟು ಬೇರೆಯವರಿಗೆ ಲಾಭ ಆಗುವ ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ಇದು ಅಕ್ಷಮ್ಯ. ಯಾಕೆ ಅಂದರೆ ಜೆ ಬಿ ರಂಗಸ್ವಾಮಿಯವರ ವಿಷಯದಲ್ಲಂತೂ ವರ್ತಿಸಿದ ರೀತಿ ಒಬ್ಬ ಅಪಾರಧಿಕ ಪ್ರಜ್ಞೆ ಉಳ್ಳಂಥವನು ಮತ್ತು ಕೌರ್ಯವನ್ನು ಸರಿಯಾಗಿ ದಾಖಲಿಸಲಿಕ್ಕೆ ಗೊತ್ತಿಲ್ಲದೆ ಇರೋನು ಮಾಡುವ ರೀತಿಯಲ್ಲಿ ಇವರು ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲೂ ನಜರ್ಬಾದ್ ಪೊಲೀಸ್ ಸ್ಟೇಷನ್ ಅದು ಮತ್ತು ಆಲನಹಳ್ಳಿಯ ಪೊಲೀಸ್ ಸ್ಟೇಷನಲ್ಲಿ ವ್ಯಾಪ್ತಿಯಲ್ಲಿ ನಡೆದ ಪ್ರಕರಣದಲ್ಲಿ ಯಾರು ಮಹೇಶ ಇದ್ದಾರೆ, ಯಾರು ಬಾಂಡ್ಲಿ ಮಹೇಶ ಅಂತ ಕರೆಯಲ್ಪಡ್ತಾರೆ, ಅವರಿಗೆ ಆಶ್ರಯ ಕೊಡೋದು ಅಲ್ಲದೆ ಬೇರೆ ಬೇರೆಯ ವೇಶ್ಯಾವಾಟಿಕೆ ನಡೆಸ್ತಿದ್ದಂಥ ಜನರಿಗೆ ತನ್ನ ಪ್ರಿಮಿಸಸ್ಸನ್ನು ಕೊಡ್ತಾ ಬಂದಿರುವಂಥದ್ದು ಅಕ್ಷಮ್ಯ ಅಪರಾಧ. ಇದನ್ನು ತರ್ಟಿ ಫೈವಿಂದ ತರ್ಟಿ ಏಯ್ಟ್ವರೆಗೂ ಕೂಡ ಭಾರತೀಯ ದಂಡ ಸಮಿತಿಯಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಕೃತ್ಯ, ಅಪರಾಧಿಕ ಪ್ರಜ್ಞೆ, ಅಪರಾಧಿಕ ಪ್ರಜ್ಞೆಯನ್ನು ಜೊತೆ ಸೇರಿಸ್ಕೊಳ್ಳುವಂಥ ಮುನ್ನುಡಿ, ಈ ಎಲ್ಲವೂ ಕೂಡ ಏನನ್ನು ತೋರಿಸ್ತಾ ಇದೆ ಅಂತ ಹೇಳಿದರೆ, ಈ ಎಲ್ಲ ಅಂಶವನ್ನು ಪರಿಗಣಿಸದೆ ಹಿಂಗೆ ತೇಲಿ ಹೋಗುವ ಹಾಗೆ ಮಾಡುವಂಥದ್ದನ್ನು ಮಾಡಿದರು, ಅವ್ರನ್ನ ಕೈ ಬಿಟ್ಟಿದ್ರು. ಮತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಪೊಲೀಸ್ ಕಮಿಷನರ್ಗೆ ನಾಲ್ಕು ಬಾರಿ ಪತ್ರವನ್ನು ಕೂಡ ಒಡನಾಡಿ ಸಂಸ್ಥೆಯಿಂದ ಕೊಡಲಾಗಿತ್ತು. ಆದಾಗ್ಯೂ ಸ್ಪಷ್ಟವಾಗಿ ಮಾಡಬೇಕಿತ್ತು ಈ ಲೋಕಲ್ ಪೊಲೀಸಿನವರು. ಆದರೆ ಇಲ್ಲಿ ಏನು ಮಾಡಿದ್ದಾರೆ, ಇಲ್ಲ ನೀವು ಕೋರ್ಟ್ಗೆ ಹೋಗ್ಬಿಡಿ, ನಮಗೆ ಎವಿಡೆನ್ಸ್ ಸಿಗ್ತಿಲ್ಲ ಅಂತ ಹೇಳಿದರು. ನಾವು ಎಲ್ಲ ಎವಿಡೆನ್ಸನ್ನು ಕೊಟ್ಟಾಗಿಯೂ ಕೂಡ ಸರಿ, ಯಾವುದು ಅವ್ರು ಹೇಳ್ತಾ ಇರೋದು ಸರಿ ಇರ್ಬೋದೇನೋ ಅಂತ ಅಂದ್ಬಿಟ್ಟು ನಾವು ಈ ದಿವಸ ಪಿ ಸಿ ಆರನ್ನು ಹಾಕ್ಕೊಂಡು ಹೋಗಿದ್ದೇವೆ ಸರ್. ಪಿ ಸಿ ಆರನ್ನು ಹಾಕ್ಕೊಂಡು ಹೋಗಿರೋದ್ರೊಟ್ಟಿಗೆ ಈಗ ಮ್ಯಾಟರು ಅಂತ ಹೇಳಿದರೆ ವಿಷಯವು ಕೋರ್ಟಿನ ಕಟಕಟೆಯಲ್ಲಿ ಇದೆ. ಯಾಕೆ ಅಂತ ಭಾರಿ ಮುಖ್ಯವಾಗಿ ಹೇಳುವಂಥದ್ದು, ಜೆ ಬಿ ರಂಗಸ್ವಾಮಿಯವರು ಕೂಡ ಇದರಲ್ಲಿ ಲಾಭವನ್ನು ಪಡೀತಿದ್ದರು. ತಮ್ಮ ಮನೆಯ ಮೇಲೆ ವೇಶ್ಯಾವಾಟಿಕೆ ದಂಧೆ ನಡೆಸುವವನಿಗೆ ಬಾಡಿಗೆಯನ್ನು ಕೊಟ್ಟು ಕೃತ್ಯವನ್ನು ನಾನೆಸಗಿಲ್ಲ ಅನ್ನುವಂಥ ಮಾತನ್ನು ಮಾತಾಡ್ತಾ ಇದ್ರು. ಅಪರಾಧಿಕ ಪ್ರಜ್ಞೆ ನನಗಿಲ್ಲ ಅನ್ನುವಂಥದ್ದು ಮಾತಾಡ್ತಿದ್ರು. ಸಂಯುಕ್ತತೆ ನನ್ನ ಜೊತೆಯಲ್ಲಿಲ್ಲ ಅನ್ನುವಂಥದ್ದು ಮಾತಾಡ್ತಾಯಿದ್ರು. ಆದರೆ I P C ನಮಗಿದು ಎಲ್ಲದಕ್ಕೂ ಉತ್ತರವನ್ನು ಕೊಡ್ತದೆ. ಇಂಡಿಯನ್ ಪೀನಲ್ ಕೋಡ್ ಅಂತ ನಾವೇನು ಭಾರತ ದಂಡ ಸಂಹಿತೆ ಅಂತ ಅನ್ನುವಂಥದ್ದನ್ನು ನಾವೇನು ಹೇಳ್ತೇವೆ ಅದರಲ್ಲಿ ಸ್ಪಷ್ಟವಾಗಿ ಹೇಳಿದೆ ಹೇಗೆಲ್ಲ ಆಗುತ್ತೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಆ ನಿಟ್ಟಿನಲ್ಲಿ ಸ್ಟ್ಯಾನ್ಲಿ ಅವರು, ಒಡನಾಡಿ ಸಂಸ್ಥೆಯ ಪಾತ್ರ ಏನು, ಒಡನಾಡಿ ಸಂಸ್ಥೆ ಏನೆಲ್ಲ ಕೆಲಸ ಮಾಡ್ತಾ ಇದೆ, ಆದಾಗ್ಯೂ ಮಹಿಳೆಯ ಘನತೆಯನ್ನು ಕುಗ್ಗಿಸುವ, ಮಕ್ಕಳ ಘನತೆಯನ್ನು ಕುಗ್ಗಿಸುವ ಒಬ್ಬ ಹೀನಾತಿ ಹೀನ ವ್ಯಕ್ತಿಯನ್ನು ಮೇಲ್ಗಡೆ ಆಶ್ರಯ ಕೊಟ್ಟಿದ್ದು ಒಂದು ಸಾರಿ ಅಲ್ಲ, ಎರಡನೇ ಸಾರಿ, ಇದು ಎರಡು ಮೂರು ಸಾರಿ ಘಟಿಸಲ್ಪಟ್ಟಂಥ ಪ್ರಕ್ರಿಯೆ ಅಂತ ಹೇಳಿ ಎಲ್ಲ ಎವಿಡೆನ್ಸನ್ನು ಇಟ್ಟು ಶ್ರೀಯುತ ವಕೀಲರಾದ ಮಂಜುನಾಥ್ ಅವರು ಕೂಡ ಆರ್ಗ್ಯೂ ಮಾಡಿದ್ದಾರೆ. ಇದ್ಯಾಕೆ ಇಷ್ಟೊಂದು ದಾಖಲೆಯನ್ನು ಕೊಡ್ತಿದ್ದಾರೆ ಅಂತ ಕೋರ್ಟಿನ ಕಟಕಟೆಯಲ್ಲಿ ಕೂಡ ಕೇಳಿದಂತಿದೆ ನಮಗೆ. ಯಾಕೆ ಇಷ್ಟೊಂದು ದಾಖಲೆ ಕೊಡ್ತಾ ಇದ್ದೀರಾ, ಇವಾಗ ಒಂದೆರಡು ಅಂಶ ಇದ್ದರೆ ಸಾಕು ಅಂತ ಅನ್ನುವಂಥದ್ದು ಇತ್ತು. ಹೌದು, ಇದರಲ್ಲಿ ಎದ್ದು ಕಾಣ್ತಾ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಎದ್ದು ಕಾಣ್ತಿದೆ. ಹಾಗಾಗಿ ಪಿ ಸಿ ಆರ್ಗೆ ರೆಕಮೆಂಡ್ ಆಗಿದೆ. ಪಿ ಸಿ ಆರ್ ಅಂದರೆ ಖಾಸಗಿ ದೂರನ್ನು ನಾವು ದಾಖಲಿಸಿದ್ದೇವೆ, ಅದಕ್ಕೆ ನಂಬರು ಕೂಡ ಬಂದಿದೆ. ಭಾರಿ ಮುಖ್ಯವಾಗಿ ಗಮನಿಸಬೇಕಾದದ್ದು, ಯಾವುದೇ ದೂರನ್ನು ನಾವು ಕೊಟ್ಟಾಗ ಅದನ್ನು ಕುಲಂಕುಷವಾಗಿ ವಿಚಾರಿಸಿ ವಿವೇಕದಿಂದ, ವಿಚಾರವಂತಿಕೆಯಿಂದ ಮತ್ತು ಅಪರಾಧಿಕ ಪ್ರಜ್ಞೆ ಇರುವುದನ್ನು ಕಂಡುಹಿಡಿಯುವ ಮೂಲಕವಾಗಿ ಕೆಲಸ ಮಾಡುವಲ್ಲಿ ಕೆಲವೊಮ್ಮೆ ಪೊಲೀಸ್ನವರು ವಿಫಲರಾಗ್ಬಿಡ್ತಾರೆ. ಇದು ಅವರ ಸ್ಥೈರ್ಯವನ್ನು ಕುಗ್ಗಿಸಲಿಕ್ಕೆ ಮಾತನಾಡುವ ಮಾತಲ್ಲ. ಆದರೆ ಈ ಥರ ಮಾಡಿರುವಂಥದ್ದು ಯಾವುದೇ ಹೋರಾಟಗಾರನ ಮನಸ್ಥಿತಿಯನ್ನು ಕುಗ್ಗಿಸುವಂಥ ಪ್ರಕ್ರಿಯೆ ಅಂತ ಹೇಳಿ ಒಡನಾಡಿ ಭಾವಿಸ್. ಆ ಕಾರಣದಿಂದಲೇ ನಾವು ಪಿ ಸಿ ಆರ್ ಹಾಕೊಂಡು ಹೋಗಿರುವಂಥದ್ದು. ಒಡನಾಡಿ ಎಂತಹ ಸಂಸ್ಥೆ, ಯಾವ ಹೀನಾಯಿತವಾದಂಥ ಸಂಸ್ಥೆ ಅನ್ನುವ ಮಾತನ್ನು ಅವರು ಹೇಳಿದಾಗ ಎಲ್ಲೋ ನಮ್ಮ ಒಡಲೊಳಗೆ ಹೊಟ್ಟೆ ಉರಿ ಭುಗಿಲೇಳುತ್ತೆ. ಒಂದು ದಕ್ಷವಾಗಿ ನಡೆಯುವ ಸಂಸ್ಥೆ, ಒಂದು ಪ್ರಾಮಾಣಿಕ ಹೆಜ್ಜೆ ನೀಡುವ ಸಂಸ್ಥೆ, ತನ್ನ ಕಾಸಿಗೆ ಎಗೆನೆಸ್ಟ್ ಆಗಿ ಹೋಗಿಲ್ಲದೆ ಇರುವ ಸಂಸ್ಥೆಯ ಬಗ್ಗೆ ಅತ್ಯಂತ ಅಗೌರವಯುತವಾಗಿ ಮಾತನಾಡಿದ ಈ ರಂಗಸ್ವಾಮಿ, ನಾವು ಎಲ್ಲವೂ ದಾಖಲೆ ಇದ್ದಾಗ, ಅಲ್ಲ ಅಪರಾಧ ಮಾಡಿದವನಿಗೆ ಅಷ್ಟೊಂದು ಧ್ವನಿ ಇರಬೇಕಾದ್ರೆ, ನಮ್ಮಲ್ಲಿ ಕನ್ನಡದಲ್ಲಿ ಒಂದು ಗಾದೆ ಇದೆ, ಕಳ್ಳಿಗೆ ಕಡ್ನಾಲ್ಗೆ ಅಂತ. ಹಂಗೆ ಇವನಿಗೆ ಕಡ್ನಾಲ್ಗೆ, ಯಾರಿಗೆ? ರಂಗಸ್ವಾಮಿ. ವಿನಾಕಾರಣ ನಮ್ಮನ್ನು ದ್ವೇಷಿಸ್ತಾರೆ ಮತ್ತು ವಿನಾಕಾರಣ ನಮ್ಮ ಮಕ್ಕಳ ಬಗ್ಗೆ ಅಪಪ್ರಚಾರವನ್ನು ಸೃಷ್ಟಿಸ್ತಾರೆ. ಆ ಕಾರಣದಿಂದಲೇ ಅವನ ಮನೆ ಮುಂದೆ ಕಪ್ಪು ಬಾವುಟವನ್ನು ಹಿಡಿದು ಪ್ರದರ್ಶಿಸಿದ್ವಿ. ಆಮೇಲೆ ಯಾವಾಗ ಅಲ್ಲಿ ಕೆಲವು ಅಂಶಗಳು ನೀವು ಕೋರ್ಟ್ಗೆ ಹೋಗಿ ಬಗೆಹರಿಸ್ಕೊಳ್ಬೋದು ಅನ್ನುವಂಥದ್ದು ಪೊಲೀಸರಿಂದ ಕೊಟ್ಟಂಥ ಮಾಹಿತಿ ಸಾಮಾನ್ಯವಾಗಿ ಕೊಟ್ಬಿಡ್ತಾರೆ, ಅಯ್ಯೋ ಇಷ್ಟೇನಾ ಅಂತ ಜನ ಬಿಟ್ಬಿಡ್ತಾರೆ. ಆದರೆ ಈ ಒಡನಾಡಿ ಹಂಗೆ ಸಾಮಾನ್ಯವಾಗಿ ಬಿಡಲ್ಲ ಸರ್.
ಅವರು ಕೊಟ್ಟ ಪತ್ರವನ್ನೇ ಇಟ್ಕೊಂಡೇ ಕೋರ್ಟ್ ಮುಂದೆ ಹೋದ್ವಿ. ಅಷ್ಟೆಲ್ಲ ದಾಖಲೆ ಕೊಟ್ಟಾಗಿಯೂ ಕೂಡ ಇವರು ಮೌನ ವಹಿಸ್ತಾ ಇರೋದು ಪೊಲೀಸ್ ವ್ಯವಸ್ಥೆ ಎಲ್ಲಿಗೆ ತಲುಪಿದೆಯಪ್ಪ ಅನ್ನುವ ರೀತಿಯಲ್ಲಿ ಆಗಿರ್ಬೋದು. ಆದರೆ ನ್ಯಾಯಿಕ ಸ್ಥಾನದಲ್ಲಿರುವವರು ಅಷ್ಟೊಂದು ಅಭಿಪ್ರಾಯವನ್ನು ಕುಲಂಕುಷವಾಗಿ ಗಮನಿಸದೆ ಹೇಳಲಿಕ್ಕೆ ಬರದೇ ಇರೋದ್ರಿಂದ ಅದು ಮೈಸೂರಲ್ಲಿ ಈಗೆಲ್ಲ ನಡೆಯುತ್ತದ ಅನ್ನುವ ಅರ್ಥದಲ್ಲಿ ಬರುತ್ತೆ. ನೋಡಿ, ಇದು ನಾವು ಗಮನಿಸಬೇಕಾದಂಥ ಅಂಶ. ಕೃತ್ಯ ಅಂದ್ರೇನು? ಅಪರಾಧಿಕ ಪ್ರಜ್ಞೆ ಅಂದ್ರೇನು? ಸಮ್ಮಿಶ್ರಣ, ರಸಾಯನಗೊಳ್ಳುವಂಥದ್ದು, ಅಪರಾಧದಲ್ಲಿ ರಸಾಯನಗೊಳ್ಳುವಂಥದ್ದು ಇದು ಏನು ಅನ್ನುವಂಥದ್ದು ನಮಗೆ I P C ಹೇಳ್ಕೊಡುತ್ತೆ. ಆ ಕಾರಣದಿಂದ ಈ ಎಲ್ಲ ಅಂಶಗಳನ್ನ ಇಟ್ಟುಕೊಂಡು ನಾವು ಕೋರ್ಟಿನ ಕದವನ್ನು ತಟ್ಟಿದ್ದೇವೆ. ಸುಮ್ಮನೆ ತಟ್ಟಿಲ್ಲ ಸರ್. ಏನಿದು, ನೀವು ಮತ್ತೆ ನಮ್ಮನ್ನು ಪ್ರಶ್ನೆ ಮಾಡ್ಬೋದು ಮಾಧ್ಯಮದವರ ಹಾಗೆ, ಯಾಕೆ ಈ ರೀತಿಯ ಹಾಗೆ ಅಂತ ಹೇಳಿ. ನಮ್ಮ ಕಡು ಕೋಪ ಇರುವಂಥದ್ದು ಯಾವುದೇ ಕಾರಣಕ್ಕೆ ವೈಯಕ್ತಿಕ ನಿಂದನೆಗಳು ಅಪನಿಂದನೆಗಳಿಗಲ್ಲ. ಒಂದು ಸಮೂಹವನ್ನು ಎಚ್ಚರಿಸಿದಂಥ ಒಡನಾಡಿ ಸಂಸ್ಥೆ, ಒಂದು ಸಮೂಹವನ್ನೇ ಎಚ್ಚರಿಸಿದಂಥ ಒಡನಾಡಿ ಸಂಸ್ಥೆ ಮತ್ತು ಆ ಸಂಸ್ಥೆಯಲ್ಲಿ ಅವರೂ ಕೂಡ ಕೆಲವು ಸಲಹೆ ಸಹಕಾರಗಳನ್ನು ಕೊಟ್ಟಿದ್ದಾರೆ ಜೆ ಬಿ ರಂಗಸ್ವಾಮಿ. ಇಂತಹ ಸಂದರ್ಭಗಳಿದ್ದಾಗಿಯೂ ಕೂಡ, ಅದನ್ನು ಗಮನಿಸಿದಾಗಿಯೂ ಕೂಡ ಜನರಿಗೆ ನಮ್ಮ ಮೇಲೆ ಕಳಂಕ ಬರುವ ರೀತಿಯಲ್ಲಿ ಮಾತನಾಡಿದ್ದು ನಾವು ಜೀರ್ಣಿಸಿಕೊಳ್ಳಲಾರೆವು, ಜೀರ್ಣಿಸಿಕೊಳ್ಳಲಾರೆವು. ಯಾಕೆಂತ ಹೇಳಿದ್ರೆ, ಇಲ್ಲ ಅವರು ಪಿ ಸಿ ಆರ್ ಹಾಕ್ಬೇಕು ನಮ್ಮ ವಿರುದ್ಧ, ಅಥವಾ ದೂರನ್ನು ದಾಖಲಿಸ್ಬೋದು ಅವರು ನಮ್ಮ ವಿರುದ್ಧ ಏನಾದರೂ ಅಪರಾಧಿಕ ಪ್ರಜ್ಞೆಯಲ್ಲಿದ್ದೇವೆ ಅಂತ ಹೇಳಿ. ಆದರೆ ಅವರೇ ಹೇಳುವ ಹಾಗೆ ಕಳನುವ ಕೆಸರಲ್ಲಿ ಅಜ್ಜಿದ ಕಪ್ಪೆಯನ್ನು ನನ್ನ ಮೇಲೆ ಎಸೆದಿದ್ದಾರೆ ಅಂತ. ಕೆಸರಲ್ಲಿ ಅಜ್ಜಿದ ಕಪ್ಪೇನು ಎಸೆಯುವುದಿಲ್ಲ ಸರ್, ಎಲ್ಲ ರುಜುವತ್ತಿನ ಕಪ್ಪೇನು ಅಜ್ಜಿ ಎಸಿತಾ ಇದ್ದೀವಿ I P C ಒಟ್ಟಿಗೆ. ರುಜುವತ್ತಿನ ಕಪ್ಪೆಯನ್ನು ಎಲ್ಲ ರುಜುವತ್ತು ಯಾವ ಯಾವ ಸಮಯದಲ್ಲಿ ಯಾರ್ಯಾರಿಗೆ ಏನೇನು ಕೊಟ್ರಿ ಅಂತ ಸಣ್ಣದಾಗಿ ಹೇಳ್ತಾ ಇರುವಂತ. ಆದರೆ ಯಾವುದೋ ಮಗು, ಯಾವುದೋ ಮಕ್ಕಳು ತಮ್ಮ ಬಿಲ್ಡಿಂಗಿನ ಮೇಲೆ ನಿಟ್ಟುಸಿರು ಬಿಡೋದನ್ನ ನಾವು ಸಹಿಸಿಕೊಳ್ಳಲಾರೆವು. ಯಾವುದೋ ಹೆಣ್ಮಗಳು ಒಬ್ಳು ಆತಂಕದಿಂದ ನಿಟ್ಟುಸಿರು ಬಿಡುವಂಥದ್ದು, ಅವಕಾಶಕ್ಕೋಗಿ ಅವಕಾಶಕ್ಕಾಗಿ ಅಲ್ಲಿ ಬಂದಂಥದ್ದು ಮತ್ತು ಇವರು ಕಮರ್ಷಿಯಲ್ ಲಾಭವನ್ನು ಪಡೆಯುವಂಥದ್ದು ಆ ಬಡ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಸಣ್ಣದಾಗಿ ಬೇಜಾರಿದೆ ನಮಗೂ ಕೂಡ. ಏನು ಬೇಜಾರು ಅಂತ ಹೇಳಿದರೆ, ಅದರ ಲಾಭವನ್ನು ಉಂಡದೇ ಇದ್ರೂ ಕೂಡ ಹಕ್ಕು ಸ್ವಾಮ್ಯದ ಅಡಿಯಲ್ಲಿ, ಆ ಬಿಲ್ಡಿಂಗಿನ ಹಕ್ಕು ಸ್ವಾಮ್ಯದ ಅಡಿಯಲ್ಲಿ ಅವರ ಮನೆಯವರು ಹೆಸರಿರೋದ್ರಿಂದ ನಾವು ಮೌನವನ್ನು ವಹಿಸಿದ್ದೇವೆ. ಕೆಲವೊಮ್ಮೆ ಎಂಥದೇ ತಿಳುವಳಿಕೆ ಇದ್ದಾಗ್ಯೂ ಕೂಡ ತಪ್ಪು ಘಟಿಸಲ್ಪಡುತ್ತೆ. ಹಾಗಾಗಿ ಅವರನ್ನೂ ಕೂಡ ಪಾರ್ಟಿ ಮಾಡಿದ್ದೇವೆ. ಯಾಕೆಂತ ಹೇಳಿದರೆ ಕಾರ್ಪೊರೇಷನ್ ಅವರು ಎಚ್ಚರಿಕೆಯ ನೋಟಿಸನ್ನು ಕೂಡ ಅಂಟಿಸಿದ್ದಾರೆ, ಕೊಟ್ಟಿದ್ದಾರೆ. ಆದರೆ ಇವರ ಅಪರಾಧಿಕ ಪ್ರಜ್ಞೆ ಹೇಗೆ ವರ್ಕ್ ಮಾಡ್ತಾ ಇರುತ್ತೆ ಅಂದರೆ, ನಿವೃತ್ತಿ ಎನ್ನುವಂಥದ್ದು ಎಲ್ಲೂ ತೋರಿಸಲ್ಲ. ತನ್ನ ಇಲಾಖೆಯ ನಾಮಫಲಕ ಯಾವಾಗಲೂ ನೇತಾಡ್ತಾ ಇರಬೇಕು, ಈತನಿಗೆ ನಿವೃತ್ತಿ ಅನ್ನೋದೇ ಇಲ್ಲ. ಅದರ ಅರ್ಥ ಏನು? ನಾನು ಇನ್ನೂ ಇದ್ದೇನೆ, ನೀವೇನಾರು ಬಾಲ ಬಿಚ್ಚಿದ್ರೆ ಕಟ್ ಮಾಡಿಬಿಡ್ತೇನೆ ಅನ್ನುವಂಥದ್ದು. ಇವೆಲ್ಲ ಡೆಮಕ್ರಸಿಯಲ್ಲಿ, ಪ್ರಜಾಪ್ರಭುತ್ವದಲ್ಲಿ ನಡೆಯಲ್ಲ ಸರ್, ನಡೆಯಲ್ಲ. ಯಾಕೆ ಅಂತ ಹೇಳಿದರೆ ಇದು ನಾನು ಗರ್ವದಿಂದಲೂ ಹೇಳ್ಬೋದು, ವಿನಯದಿಂದಲೂ ಹೇಳ್ಬೋದು, ಆತ್ಮೀಯತೆಯಿಂದಲೂ ಹೇಳ್ಬೋದು. ನಾನು ನ ಚಿತ್ರಿಸಿರೋದು ಮತ್ತು ಇಲ್ಲಿಯ ಮಕ್ಕಳನ್ನು ಚಿತ್ರಿಸಿರುವಂಥದ್ದು ಎಷ್ಟು ಕಷ್ಟಪಟ್ಟಿದ್ದೇವೆ ಅಂತ ಹೇಳಿದರೆ, ಇಡೀ ಅನ್ನದ ತುತ್ತುಗಳನ್ನು ಮಕ್ಕಳ ಬಾಯಿಗಿಡಬೇಕಾದಾಗೆಲ್ಲ ಎಷ್ಟು ಕಷ್ಟಪಟ್ಟಿದ್ದೇವೆ. ಒಂದು ಬದುಕನ್ನು ಸರಿದಾರಿಗೆ ತರುವ ನಿಟ್ಟಿನಲ್ಲಿ ಹಾಕಿರುವ ಎಫರ್ಟ್ ಮೂವತ್ತು ಮೂರು ವರ್ಷಗಳಿಂದ ನಾವು ಈಗ ಮತ್ತೆಷ್ಟೋ ವರ್ಷವಾಗಿರ್ಬೇಕು, ನಮ್ಮ ಯೌವನದ ದಿನಗಳನ್ನೂ ಕೂಡ ಇಲ್ಲಿಯ ಬದುಕು ಕಟ್ಟಿಕೊಡ್ಲಿಕ್ಕೆ ಸವಿಸಿದ್ದೇವೆ. ಹೇಳ್ಬೋದು ಜನರು, ಅದು ಸರ್ಕಾರನೂ ಹೇಳ್ಬೋದು, ನಾವೇನು ಮಾಡಕ್ಕೆ ಹೇಳಿದೀವ ಅಂತ ಹೇಳಿ ಹೇಳ್ಬೋದು, ಇವರೂ ಹೇಳ್ಬೋದು. ಅಲ್ಲೆಲ್ಲೋ ಚಿಕ್ಕ ಪುಟ್ಟ ಕೈಗಳನ್ನ ಇಟ್ಕೊಂಡು ಕಾರ್ ಮುಂದೆ ಬಂದು ಬೆಗ್ ಮಾಡ್ತಿದ್ದಾಗ, ಮತ್ತೆಲ್ಲೋ ಹದಿನಾರು ವರ್ಷದ ಹೆಣ್ಣು ಮಗಳು, ಹದಿನಾಲ್ಕು ವರ್ಷದ ಹೆಣ್ಣು ಮಗಳು ಬಾಂಬೆ ಅಂತ ಗಲ್ಲಿಯಲ್ಲಿ ಸಿಕ್ಕಿದಾಗ ನಾವು ಮೌನ ವಹಿಸೋಕ್ಕಾಗಲ್ಲ. ಸರ್ಕಾರ ತನ್ನ ಘನತೆಯನ್ನು ಮರೆತಿರ್ಬೇಕಾದ್ರೆ ಎಚ್ಚರಿಸಲಿಕ್ಕೋಸ್ಕರ ಮಾನವೀಯತೆಯ ಮಮಕಾರ ಇರುವವನು ಗಂಟೆ ಹೊಡೆಯಲೇಬೇಕಾಗತ್ತೆ. ಆ ಗಂಟೆಯನ್ನು ಮಾರಿಸೋರೆ. ಯಾಕೆ ಅಂತ ಹೇಳಿದರೆ ಅಷ್ಟು ಹಕ್ಕುದಾರಿಕೆಯನ್ನು ನಮ್ಮ ಸಂವಿಧಾನ ನಮಗೆ ಒದಗಿಸಿದೆ. ನಾವು ಯಾರೂ ಕೂಡ ಸಾಹೇಬ್ರ ಕಲ್ಚರಲ್ಲಿಲ್ಲ. ಸಾಹೇಬ್ರೇ ಎನ್ನುವ ಕಲ್ಚರಲ್ಲಿರುವವರು ನೀವು. ಸಾಹೇಬ್ರೇ ಅಂತ ಹೇಳಿ ಕಲ್ಚರ್ನ ಇಟ್ಕೊಂಡು ನಮ್ಮ ಮಕ್ಕಳಿಗೆ ಕಳಂಕವನ್ನು ಅಂಟಿಸ್ಲಿಕ್ಕೆ ಪ್ರಯತ್ನ ಪಟ್ಟವರು ನೀವು. ಆ ಕಾರಣದಿಂದ ಸಮಗ್ರ ದಾಖಲೆ, ಒಂದು ಎರಡಲ್ಲ. ಕಾರ್ಪೊರೇಷನ್ ಏನು ಹೇಳ್ತಿದೆ, ಕಾರ್ಪೊರೇಷನ್ ಯಾವಾಗ ನೋಟಿಸ್ ಕೊಟ್ಟಿದೆ, ಯಾವಾಗ ಆ ಮೊದಲು ಪ್ರಕರಣ ದಾಖಲಾಗುತ್ತೆ, ಯಾವಾಗ ಆ ಹೆಣ್ಣು ಮಗಳು, ಮುಸ್ಲಿಂ ಹೆಣ್ಣು ಮಗಳು ಕಣ್ಣೀರು ಬಿಡ್ತಾಳೆ, ಯಾವಾಗ ಯಾವನು ಮಹೇಶ ಅನ್ನುವಂಥವನು ಒಬ್ಬ ಹೀನ ಸುಳಿ ಅಂತವನು ಅವನು ಇವರ ಮನೆಯಲ್ಲಿ ಟೆಂಟ್ ಹಾಕಿದಾಗ ಮಾಡುವಂಥದ್ದು. ಅವನು ಒಂದು ರೀತಿಯಲ್ಲಿ ಪ್ರಾಮಾಣಿಕನೇ ಇರಬಹುದು, ನಾನು ಹೀಗೆ ಮಾಡ್ತೀನಿ, ನನ್ನ ವ್ಯವಹಾರವೇ ಹೀಗೆ.
ನಿಮ್ಮದು ವ್ಯವಹಾರ ಸಂರಕ್ಷಿಸುವ, ವಿವೇಚಿಸುವ, ಧ್ವನಿ ಎತ್ತಿಸುವ, ಅಸಹಾಯಕರ ಪರವಾಗಿ ನಿಲ್ಲುವ ಆರಕ್ಷಕ ಸ್ಥಾನದಲ್ಲಿ ಇದ್ದಂಥವ್ರು ನೀವು. ಆದರೆ ಅದೆಲ್ಲವನ್ನೂ ಮೀರಿ ಈ ಸಾಂಸ್ಕೃತಿಕ ರಾಜಧಾನಿಯಲ್ಲಿ ಮೈಸೂರಿನಲ್ಲಿ ದಸರಾ ಉದ್ಘೋಷಕರಾದಂಥವರು ತಾವು. ಆದರೆ ಒಡನಾಡಿಯ ಬಗ್ಗೆ ನೀವು ಆಡಿದ ಕಳಂಕದ ಮಾತು ಯಾವತ್ತೂ ಸಹಿಸುವುದಿಲ್ಲ. ಇದು ಆಟ, ಒಂದು ಸಾತ್ವಿಕ ಆಟ. ನನ್ನ ಮಕ್ಕಳ ಬಗ್ಗೆ ಆಡಿದ ನಿಮ್ಮ ಮಾತಿಗೆ ನಾವು ಧಿಕ್ಕರಿಸಲಿಕ್ಕಾದರೂ ಕಾಯ್ತಾ ಇದ್ವಿ, ಇದೊಂದು ಪ್ರಾಮಾಣಿಕವಾದಂಥ ಚಾರ್ಜ್ ಆಗ್ಬೋದು ಅಂತ. ಆದರೆ ಅದಾಗಲಿಲ್ಲ ಅಂದಾಗ ನಾವೆಲ್ಲ ದಾಖಲೆಯನ್ನು ಸಂಗ್ರಹಿಸಿ ನಿಮ್ಮ ವಿರುದ್ಧ ನಾವು ಕೊಟ್ಟಿದ್ದೇವೆ, ನಿಮ್ಮ ಧರ್ಮಪತ್ನಿಯ ವಿರುದ್ಧವೂ ಕೊಟ್ಟಿದ್ದೇವೆ. ಅದು ನಮಗಿಷ್ಟವಿಲ್ಲದ ಕೆಲಸ, ನಮಗಿಷ್ಟವಿಲ್ಲದ ಕೆಲಸ ಅದು. ಯಾಕೆ ಅಂತ ಹೇಳಿದರೆ ಯಾವುದೇ ಹೆಣ್ಣು ಮಕ್ಕಳು ಅದರಲ್ಲಿ ಷೇರುದಾರರು ಅಲ್ಲದೆ ಇದ್ದಾಗ ಸೇರಿಸೋ, ಆದರೆ ಅವರು ಪ್ರಾಪರ್ಟಿಯ ಓನರ್ ಆಗಿರೋದ್ರಿಂದ ನಾವು ಅದರಲ್ಲಿ ಅಸಹಾಯಕರಾಗಿದ್ದೇವೆ ಅನ್ನುವಂಥ ಮಾತನ್ನು ವಕೀಲರು ಹೇಳಿರೋದ್ರಿಂದ ನಾವು ಏನು ಮಾಡಲಿಕ್ಕಾಗಲಿಲ್ಲ. ಆದರೆ ನೀನಂತೂ ಪಾಲುದಾರ ಅನ್ನೋದರಲ್ಲಿ ನಮಗೆ ಯಾವುದೇ ಅನುಮಾನಗಳು ಉಳಿದಿಲ್ಲ. ಪಾಲುದಾರ ಯಾವತ್ತಿದ್ರೂ ಅದರಲ್ಲಿಯೂ ಅಪರಾಧಿಕ ಪಾಲುದಾರ ಆ ಪಾಲನ್ನು ಉಣ್ಣಲೇಬೇಕು, ನ್ಯಾಯಸಮ್ಮತವಾಗಿ ನಡೆಯಲೇಬೇಕು. ಆ ಕಾರಣದಿಂದ ನಾವು ಪಿ ಸಿ ಆರ್ ಹಾಕ್ಕೊಂಡಿದ್ದೇವೆ. ಅದರಲ್ಲಿ ಪಿ ಸಿ ಆರ್ ಹಾಕ್ಬಿಟ್ರೆ, ಪಬ್ ಪ್ರೈವೇಟ್ ಕೇಸ್ ಹಾಕ್ಬಿಟ್ರೆ ನಾವು ಬಿ ರಿಪೋರ್ಟ್ ಹಾಕಿ ಅದನ್ನು ಚಾಲೆಂಜ್ ಮಾಡ್ತೇವೆ, ಅದನ್ನೂ ಚಾಲೆಂಜ್ ಮಾಡ್ತೇವೆ. ಹಂತಹಂತವಾಗಿ ಹಂತಹಂತವಾಗಿ ನಾವು ಕೊನೆಯವರೆಗೂ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡ್ತೇವೆ, ಕುಗ್ಗಿಸ್ತೇವೆ. ಯಾಕೆ ಅಂತ ಹೇಳಿದರೆ ನಾವು ಏನೂ ತಪ್ಪು ಮಾಡದೆ ನಮ್ಮನ್ನು ಅವಮಾನಕ್ಕೆ ತಳ್ಳಿದ್ರಿ, ನಾವು ಏನೂ ತಪ್ಪು ಮಾಡದೆ ಅಸಹಾಯಕರನ್ನು ಮಾಡಲಿಕ್ಕೆ ನೋಡಿದ್ರಿ, ನಾವು ಏನೂ ತಪ್ಪು ಮಾಡದೆ ಮಗುವೊಂದನ್ನು ಸಂರಕ್ಷಿಸುವ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಿದ್ದಕ್ಕೆ ಮಾಡಿದ ಪ್ರಕ್ರಿಯೆಗಳು ನೀವು ಸಮರ್ಪಕವಾಗಿ ಸರಿಯಿಲ್ಲ, ಸಮರ್ಪಕವಾಗಿ ಸರಿಯಿಲ್ಲ. ಇದನ್ನು ನಾವೆಲ್ಲೇ ಹೋದರೂ ಸಹಿಸಿಕೊಳ್ಳಾರೆವು. ಈ ಅಂಶವನ್ನು ಹೇಳ್ತಾ ದಯಮಾಡಿ ನಿಮಗೆ ಹೇಳ್ಕೊಡ್ಬೇಕಾಗಿಲ್ಲ, ಆದಾಗ್ಯೂ ಹೇಳ್ಕೊಡ್ತೇನೆ ನೋಡಿ. ಸರ್, ಕೃತ್ಯ ಮೂವತ್ತ್ಮೂರು, ಕೃತ್ಯಕ್ಕೆ ಮೂವತ್ತೈದು ಅಪರಾಧಿಕ ತಿಳುವಳಿಕೆ ಮತ್ತು ಉದ್ದೇಶದಿಂದ ಮಾಡಲಾಗಿದೆ ಎಂಬ ಕಾರಣಕ್ಕಾಗಿ ಅಂಥ ಕೃತ್ಯವು ಅಪರಾಧಿಕವಾಗಿರುವಂಥದ್ದು, ಅಪರಾಧಿಕವಾಗಿರುವಂಥದ್ದು. ಯಾಕೆ ಅಂತ ಹೇಳಿದರೆ ಸಮಾನ ಉದ್ದೇಶ ಹೊಂದಿರುವಂಥದ್ದು. ಅಪರಾಧಿಕ ಕೃತ್ಯದಲ್ಲಿ ಭಾಗಿಯಾದ ವ್ಯಕ್ತಿಗಳು ವಿವಿಧ ರೀತಿಯ ಅಪರಾಧಗಳ ಬಗ್ಗೆ ಅಪರಾಧಿಕ ಮನೋಭಾವ ಉಳ್ಳವರಾಗಿರುತ್ತಾರೆ.
ಕಲಂ ಮೂವತ್ತೆಂಟು, ಮೂವತ್ತೇಳು, ಹಲವು ಕೃತ್ಯಗಳು ಒಗ್ಗೂಡಿ ಒಂದು ಅಪರಾಧವನ್ನು ಸಂಯೋಜಿಸುವುದು, ಒಂದು ಕೃತ್ಯದಿಂದ ಸಹಕರಿಸುವುದು. ನಾನು ಮೊಬೈಲ್ ಕೊಟ್ಟುಬಿಟ್ಟೆ, ಆ ಮೊಬೈಲಿಂದ ಇನ್ನೊಬ್ಬನ್ನ ಮರ್ಡರಾಗೋಯ್ತು, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನುವಂತಹ ನಿಟ್ಟಿನ ಪ್ರಯತ್ನಗಳನ್ನ ಹಾಕಬಾರ್ದು. ಇವೆಲ್ಲ ಸಂಯೋಜನೆಯಿಂದ ನಡೆಸಲ್ಪಟ್ಟ ಕೃತ್ಯ. ಸಂಯೋಜನೆಯಿಂದ ನಮ್ಮನ್ನು ಅಪಮಾನಿಸಿದರೆ ತಣ್ಣಗಾಗುತ್ತೇವೆನ್ನುವ ಒಂದು ತಾರ್ಕಿಕ ಮನಸ್ಥಿತಿ. ಆದರೆ ಇವೆಲ್ಲವನ್ನು ಮೀರಿ ನಾವು ನಡ್ಕೊಳ್ಬೇಕಾಗತ್ತೆ. ಎಷ್ಟು ದಿವಸ ನೀವು ನಿಮ್ಮ ಪ್ರಭಾವದಿಂದ ಔಸಿಡಬಹುದು ಪ್ರಕರಣಗಳನ್ನು, ಆದರೆ ಇದು ಸಾಧ್ಯ ಇಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಈ ಕೃತ್ಯದಲ್ಲಿ. ಆ ಕಾರಣದಿಂದ ಪಿ ಸಿ ಆರ್ನ ಹಾಕಿದ್ದೇವೆ ಸರ್. ಇದು ನ್ಯಾಯಸಮ್ಮತವಾದ ಹೋರಾಟ, ನ್ಯಾಯಸಮ್ಮತವಾದ ಹೋರಾಟ, ನ್ಯಾಯಯುತವಾದ ಹೋರಾಟ. ನಾವು ಅನುಭವಿಸಿದ ಯಾತನೆ ಅವರು ಅನುಭವಿಸಬೇಕು. ರಿಟೈರ್ಮೆಂಟ್ ಪೆನ್ಷನ್ ಪೆನ್ಷನ್ನ ಎಂಜಾಯ್ ಮಾಡ್ತಿರ್ತಾರೆ. ತೆರಿಗೆ ಹಣದಲ್ಲಿ ಅವರು ಎಲ್ಲವನ್ನೂ, ನಾವು ಕೊಟ್ಟಂಥ ಹಣದಲ್ಲಿ ಎಲ್ಲವನ್ನೂ ಸಂಭ್ರಮಿಸ್ತಾರೆ. ಅವರು ನಡೆಸಿದ ಪ್ರಾಮಾಣಿಕ ಉದ್ಯೋಗಕ್ಕೆ ಪ್ರಾಮಾಣಿಕವಾಗಿ ಸಂಭ್ರಮಿಸಲಿ. ಆದರೆ ಅವರು ಎಷ್ಟು ಅಪ್ರಾಮಾಣಿಕ ಅನ್ನುವಂಥದ್ದು ಈ ಕೇಸಿನಿಂದ ಸಾಬೀತು ಮಾಡ್ತೇವೆ ನಾವು. ನಮಗೆ ಅಷ್ಟು ರುಜುವತ್ತಾದ ಸಾಕ್ಷಿಗಳಿವೆ, ಅಷ್ಟು ರುಜುವತ್ತಾದ ಸಾಕ್ಷ್ಯಗಳಿವೆ. ಅದಕ್ಕೇನು ಅಂಗೈ ಉಣ್ಣಿಗೆ ಕನ್ನಡಿ ಬೇಕಾಗಿಲ್ಲ. ಆ ಕಾರಣದಿಂದ ನಾವು ಮಾಡೇ ಮಾಡ್ತೇವೆ, ಮಾಡ್ತೇವೆ ಮತ್ತು ಮಾಡ್ತೇವೆ. ಯಾಕೆ ಅಂತ ಹೇಳಿದರೆ ಇದೊಂದು ನ್ಯಾಯಸಮ್ಮತವಾದ ಹೋರಾಟ. ಯಾರೋ ನಿರಪರಾಧಿಗೆ ನೀವು ಅಪರಾಧಿಕ ಪ್ರಜ್ಞೆಯನ್ನು ತುಂಬೋದು, ಆದರೆ ಅಪರಾಧದವನು ನಿರಪರಾಧಿಯಾಗಿ ಬರೋದಾದರೆ ಈ ದೇಶದ ಕಾನೂನು ಇದಕ್ಕೆ ಒಪ್ಪೋದಿಲ್ಲ ಸರ್, ಈ ದೇಶದ ಸಂವಿಧಾನ ಇದಕ್ಕೆ ಒಪ್ಪೋದಿಲ್ಲ. ಅದರ ಘನತೆಯನ್ನು ಹೆಚ್ಚಿಸಬೇಕು ಅಂತ ಹೇಳಿದರೆ ಹಠ ತೊಟ್ಟಿ ನಿಲ್ಲಬೇಕು. ಹಠ ಅದು ಸಾತ್ವಿಕ ಆಟ, ಸದ್ಬುದ್ಧಿಯ ಆಟ. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್. ನಮಸ್ಕಾರ.